Police Public Press Army national president ಮಾತಾಡ್ತಿದ್ದೀನಿ. ಈ ಭ್ರಷ್ಟಾಚಾರ, ಅತ್ಯಾಚಾರ ನೋಡ್ತಾ ನೋಡ್ತಾ ಪೊಲೀಸ್ ಸಿಬ್ಬಂದಿಗಳು ಏನ್ ಮಾಡ್ತಾರೆ? ಒಬ್ಬ ಸ್ಟೂಡೆಂಟ್ ಹೋಗ್ತಿದ್ರೆ, ಯಾವ್ದೋ ಒಂದು ಹೆಣ್ಮಗಳು ಬೆಳ್ಳಂ ಬೆಳಗ್ಗೆ ಸ್ಕೂಲ್ಗೆ ಬಿಡಕ್ ಅಂತ ಹೋದಾಗ ಹೆಲ್ಮೆಟ್ ಇಲ್ಲ, ಒನ್ ವೇ, ನೋ ಎಂಟ್ರಿ ಅಂತ ಹಿಡಿತಾರೆ. ಅದೇ ಮಾತು ಯಾವಾಗ ಒಂದು ಬಿ ಬಿ ಎಂ ಪಿ ಗಾಡಿ ಹೋಗ್ತಾ ಇರುತ್ತೆ, ಅವ್ರನ್ನ ಹಿಡಿಯೋದಿರ್ಲಿ, ಮಾತಾಡೋದಿರ್ಲಿ, ಯಾವುದೇ ಒಂದು ಗೌರ್ಮೆಂಟ್ ವೆಹಿಕಲ್ ಯಾರು ಓಡಿಸ್ತಾ ಇದ್ದಾರೆ ಇವತ್ತು, ಫಸ್ಟ್ ಅವರೇ ಕುಡ್ಕರಿರೋದು. ಕುಡ್ಕೊಂಡು ಹೆಣ್ಮಕ್ಳ ಮೇಲೆ ಹತ್ಸ್ಕೊಂಡು ಹೋಗ್ತಾ ಇದಾರೆ, ಮಕ್ಕಳ ಮೇಲೆ ಹತ್ಸ್ಕೊಂಡು ಹೋಗ್ತಾ ಇದಾರೆ. ಈ ತರ ಸ್- ಹಲವಾರು ಕೇಸ್ಗಳು ನಮ್ಮ ಜಿಲ್ಲೆಯಲ್ಲೇ ಆಗಿದೆ. ಸೊ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ ಬ್ಯಾಂಗ್ಳೂರ್ ಪೊಲೀಸ್ ಕಮಿಷನರ್ ಅವ್ರಿಗೆ ಮತ್ತೆ ನಮ್ಮ ಚೀಫ್ ಮಿನಿಸ್ಟರ್ ಸಾಹೇಬ್ರಿಗೂ ಅಷ್ಟೇ. ಮನವಿಯನ್ನ ರೆಡಿ ಮಾಡಿ ಗವರ್ನರ್ ವರ್ಗೂ ತಲುಪಿಸ್ಬೇಕು ಅಂತ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಯಾವುದೇ ಒಬ್ರು ಪೊಲೀಸ್ ಸಿಬ್ಬಂದಿ ಹೋಗಿ ಯಾವುದೇ ಒಂದು ಸರ್ಕಾರಿ ಗಾಡಿಗಳು ಯಾವ್ದು ನಡೀತಾ ಇದೆ ಬ್ಯಾಂಗ್ಳೂರಲ್ಲಿ, ಅವ್ರು ಕುಡ್ದಿದಾರೋ ಇಲ್ವೋ ಅಂತ ನೋಡ್ತಿಲ್ಲ. ಆದ್ರೆ ನಾವು ಕಾರ್ಯಕರ್ತರು ಹೋಗ್ ನೋಡಿದಾಗ ನಮ್ ಗಮನಕ್ಕೆ ಏನ್ ಬರುತ್ತೆ? ಕುಡ್ದು ಎರ ಬಿರಿ ಗಾಡಿ ಓಡಿಸ್ತಾ ಇರ್ತಾರೆ. ಕಸ ಹಾಕೊಂಡು ಹೋಗ್ತಿರೋದಲ್ಲ, ಜನರನ್ನ ಕಸದ ತರ ಹಾಕೊಂಡು ಅವರು ವೀಲ್ಗಳ ಕೆಳಗಡೆ ಹತ್ತಿಸ್ಕೊಂಡು ಹೋಗ್ತಾ ಇದಾರೆ. ಇವಾಗ ಸಾರೆಪಾಳ್ಯ ಅಲ್ಲಿ ಒಂದ್ ಎರಡ್ ಹೆಣ್ಮಕ್ಳು ಬೆಳಂಬೆಳಗ್ಗೆ ಹೋಗ್ತಾ ಇರುವಾಗ ಏನು ಇವ್ರಿಗೆ ಟಾರ್ಗೆಟ್ ಕೊಟ್ಟಿರೋ ತರ ಅರ್ಜೆಂಟ್ ಅಲ್ಲಿ ತಕೊಂಡೋಗಿ ಆ ಹೆಣ್ಮಕ್ಳ ಮೇಲೆ ಹತ್ಸಿ ಇಬ್ರು ಸ್ಪಾಟ್ ಡೆಡ್ ಆಗಿದ್ದಾರೆ. ಆ, ನಮ್ಮ ಆರ್ಗನೈಸೇಷನ್ ಕಡೆಯಿಂದ ಲಾಯರ್ ಇಕ್ಕಿ ಪರ್ಸನಲ್ ಆಗಿ ಇನ್ವೆಸ್ಟಿಗೇಟ್ ಮಾಡಿ ಅದನ್ನು ಸಹ ನಾವು ಮುಂದೆ ತಗೊಂಡು ಹೋಗ್ತಿದೀವಿ. ಇದೇ ತರ ಅದ್ರಲ್ಲಿ ಯಾವುದೇ ಒಬ್ಬ ಪೊಲೀಸ್ ಸಿಬ್ಬಂದಿ ಬೆಳ್ಳಂ ಬೆಳಗ್ಗೆ ಈ ಗಾಡಿಗಳು ರ್ಯಾಶ್ ಆಗಿ ಓಡಿಸೋದಿರ್ಲಿ, ಇವ್ರುಗಳನ್ನ ಫಸ್ಟ್ ಒಂದ್ಸತಿ ನಿಲ್ಸಿ ವಿಚಾರ ಮಾಡಿ ಮಾಧ್ಯಮದ ಮುಖಾಂತರ ಮುಂದ್ಗಡೆ ತಕೊಂಡ್ ಬಂದ್ರೆ ಇಂಥ ಆ, ಘಟನೆಗಳಾಗೋದು ನಿಲ್ಲುತ್ತೆ ಅಂತ ನಮ್ಮ ಅಭಿಪ್ರಾಯ. ಸೊ ನಾವೆಲ್ಲರೂ ಸೇರಿ ಇದನ್ನ ಜಯಪಡಿಸ್ಬೇಕಂದ್ರೆ ಪಬ್ಲಿಕ್ ಕೈಯಲ್ಲಿರುತ್ತೆ. ನಾವು ಕಟ್ಟಿರೋ ಟ್ಯಾಕ್ಸ್ ಹಣದಲ್ಲಿ ನಮ್ಮ ಸರ್ಕಾರ ನಡೆಯೋದು. ಪಬ್ಲಿಕ್ ವಾಯ್ಸ್ ಒಂದ್ಸತಿ ಎತ್ತರಂದ್ರೆ, ನಾವು ಅಧಿಕಾರಿಗಳನ್ನ ಸಂಬಳ ಕೊಡ್ತಿರೋದು ನಮ್ಮ ಟ್ಯಾಕ್ಸ್ ಹಣದಿಂದ. ಒಂದ್ ಮ್ಯಾಕ್ ಬುಕ್ ತಗೊಂಡ್ಬೇಕಂದ್ರು ಫಸ್ಟ್ ಟ್ಯಾಕ್ಸ್ ಕಟ್ಟಿ, ಒಂದ್ ಮಗುಗೆ ಹಾಲು ಕುಡಿಸ್ಬೇಕಂದ್ರೆ ನಾವು ಟ್ಯಾಕ್ಸ್ ಕಟ್ಟಿ ಮೊದ್ಲೇ, ಆಮೇಲೆ ತಗೊಂಡ್ ಬಂದ್ ನಮ್ಮ ಮಕ್ಕಳನ್ನ ನಾವು ಹಾಲು ಕುಡಿಸ್ತಾ ಇದ್ದೀವಿ. ಆ ಕಾಸಲ್ಲಿ ಇವರು ಸರ್ಕಾರವನ್ನ ನಡೆಸ್ತಿದ್ದಾರೆ. ಆ, ಭ್ರಷ್ಟಾಚಾರ ಎಷ್ಟೊಂದಿದೆ ಅಂದ್ರೆ, ಒಂದು ಫೈಲ್ ತಗೊಂಡೋಗಿ, ಮಾಮೂಲಿ ಫೈಲ್ ಆರ್ ಟಿ ಅಲ್ಲಿ ಸಾವಿರ ಕೊಡಿ, ಎರಡ್ ಸಾವಿರ ಕೊಡಿ ಅಂತ ಇದ್ದಾರೆ ಇವತ್ತಿನ ವಾತಾವರಣ. ಸೊ ಇದನ್ನ ಸರಿಪಡಿಸ್ಬೇಕಂದ್ರೆ ನಾವೆಲ್ಲರೂ ನಮ್ ಕಡೆಯಿಂದ ಆದಷ್ಟು ಭ್ರಷ್ಟಾಚಾರವನ್ನ ನಿಲ್ಲಿಸಿ, ಈ ಅಧಿಕಾರಿಗಳು ಯಾರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಇವ್ರನ್ನ ಸರಿಪಡಿಸ್ಬೇಕಂದ್ರೆ ನಾವೆಲ್ಲ ಸರಿ ಆಗ್ಬೇಕು. ಇವತ್ತು ಸೋಷಿಯಲ್ ಮೀಡಿಯಾ ಪವರ್ ತುಂಬಾ ಹೈ ಲೆವೆಲ್ ಅಲ್ಲಿ ನಡೀತಾ ಇದೆ. ಏನೇ ಒಂದು ಅತ್ಯಾಚಾರ ಇರ್ಲಿ, ಭ್ರಷ್ಟಾಚಾರ ಇರ್ಲಿ, ಇದನ್ನ ಸರಿಪಡಿಸ್ಬೇಕಂದ್ರೆ ಮಾಧ್ಯಮ ಮುಖಾಂತರ ನಾವು ಸರಿಪಡಿಸ್ಬೋದು. ಸೊ ಇದಕ್ಕೆ ಎಲ್ರು ಬೆಂಬಲವನ್ನ ಕೊಡಬೇಕು. ಈ ಕಾರ್ಪೊರೇಷನ್ ಗಾಡಿಗಳದ್ದು ಮಾಫಿಯಾ ಯಾವ ತರ ನಡೀತಾ ಇದೆ ಅಂದ್ರೆ ಇದನ್ನ ನಿಲ್ಲಿಸಿ ಪೊಲೀಸ್ ಅಧಿಕಾರಿಗಳನ್ನ ನಾವು ಮನವಿ ಮಾಡ್ತಾ ಇದ್ದೀವಿ. ಇವ್ರುಗಳನ್ನ ಬೆಳ್ಳಂ ಬೆಳಗ್ಗೆ ಒಂದ್ಸತಿ ಹಿಂಗ್ ಊದ್ರಿ ಅಂತ ನೀವು ಹೋಗಿ ಒಂದ್ಸತಿ ಪ್ರಶ್ನೆ ಮಾಡಿದ್ರೆ ಇವ್ರುಗಳು ಕುಡ್ಕೊಂಡು ನಶೆ ಮಾಡ್ಕೊಂಡು ಗಾಡಿಗಳನ್ನ ಓಡಿಸೋದು ಬಿಡ್ತಾರೆ. ಮುಂದಿನ ದಿನದಲ್ಲಿ ಈ ತರ ಆಕ್ಸಿಡೆಂಟ್ಗಳಾಗೋದು, ಅಮಾಯಕರು ಸಾಯ ಸಾವನ್ನ ತಪ್ಪಿಸ್ಬೋದು ಅಂತ ನಾವು ಒಂದು ವಿನಂತಿಯನ್ನ ಮಾಡ್ತಾ ಇದೀವಿ ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ಕಡೆಯಿಂದ. ಮತ್ತೆ ಹಲವಾರು ಸಂಘಟನೆಗಳು ನಮ್ ಜೊತೆ ಸೇರಿದೆ. ಸೊ ಇದೇ ಬಾರ ಇದೇ ಪ್ರಕರಣದಲ್ಲಿ ನಾವು ದೂರು ದಾಖ- ದಾಖಲಿಸಿ ಇದನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ ಜೊತೆ ಎಲ್ಲರೂ ಸೇರ್ಬೇಕು ಅಂತ ವಿನಂತಿ ಮಾಡ್ತೀವಿ. ಫ್ರೀಡಮ್ ಇದೀವಿ ಇದ್ರ ಬಗ್ಗೆನೆ ನಾವು. ಸೊ ಆ ಡೇಟ್ ಅನ್ನ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ನಮ್ ಜೊತೆ ಬಂದು ಎಲ್ಲರೂ ಸೇರಿ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.